ನಾಡಿನ ಸಮಸ್ತ ಜನರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ದೇವ ನಾಗದೇವರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ ನಾನು ಇವತ್ತಿನ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. Welcome to Radha channel. ನೋಡಿ ಫ್ರೆಂಡ್ಸ್, ಇವತ್ತು ಹಾಲ್ಬಾಯಿ ನಾಗದೇವರಿಗೆ ಭಾರಿ ವಿಶೇಷ. ಮತ್ತೊಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನೋಡಿ, ನಮಗೆ ಹಬ್ಬಗಳು ಶುರುವಾಗಿದೆ ನಾಗದೇವರಿಂದ, ನಾಗರ ಪಂಚಮಿ ಹೇಳಿ. ಹಾಗೆ ಹಬ್ಬಗಳು ಎಂಡಾಗುತ್ತೆ ಸಹ ನೋಡಿ, ಸೃಷ್ಟಿ ಎಷ್ಟು ವಿಶೇಷ ನೋಡಿ, ಸೃಷ್ಟಿಯಿಂದ ಎಂಡಾಗುತ್ತೆ. ನಾಗದೇವರಿಗೆ ಹೆದರು ಹೆದರು ಹೆದರದೇ ಇರುವವರೇ ಇಲ್ಲ ಫ್ರೆಂಡ್ಸ್. ಎಲ್ಲ ಜಾತಿಯವರು, ಕ್ರಿಶ್ಚಿಯನ್ಸ್ ಆಗಲಿ ಮುಸ್ಲಿಮ್ಸ್ ಆಗಲಿ, ಎಲ್ಲ ಜಾತಿಯವರು ನಾಗದೇವರಿಗೆ ಹೆದರುವವರೇ. ಏನಾರಾದರೆ ನಾಗದೇವರನ್ನ ಪೂಜೆ ಮಾಡೇ ಮಾಡ್ತಾರೆ. ಅಷ್ಟು ವಿಶೇಷ ಇವತ್ತಿನ ದಿನ. ಹಾಗಾಗಿ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ಇಡೀ ಜನತೆಗೆ. ಇವತ್ತು ನಾಗದೇವರಿಗೆ ಹಾಲ್ಬಾಯಿಯ ವಿಶೇಷ ಅಲ್ಲ, ಹಾಗಾಗಿ ಹಾಲ್ಬಾಯಿ ಒಂದು ಮೂರು ಲೋಟ ಅಕ್ಕಿ ನೆನೆಸ್ಕೊಂಡು, ಒಂದು ತೆಂಗಿನಕಾಯಿ ಹಾಕಿ ಸಣ್ಣ ಹರ್ಕೊಂಡು ಒಂಬತ್ತು ಲೋಟ ಬೆಲ್ಲ ಹಾಕೊಂಡೆ ಫ್ರೆಂಡ್ಸ್. ಅಂದರೆ ಪುರೋಹಿತರು ಬ ಬರ್ತಾರೆ ಬೇಗ, ಅದಕ್ಕೆ ನಾನು ಬೇಗ ಇಲ್ಲದ್ರೆ ಎಲ್ಲ ಅಳತೆಲ್ಲ ಕರೆಕ್ಟ್ ತೋರಿಸ್ತಿದ್ದೆ. ಇದು ಬರುವರೊಳಗೆ ಆಗಬೇಕಲ್ಲ, ಅದಕ್ಕೆ ನಾನು ಬೇಗ ಒಲೆ ಮೇಲೆ ಇಟ್ಟು ಈಗ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಇನ್ನು ಆತ ಬಂತು. ಒಂಚೂರು ಏಲಕ್ಕಿ ಹಾಕಂತ ಇದ್ದೆ ನೋಡಿ, ಏಲಕ್ಕಿ ಹಾಕಂತ ಇದ್ದೆ. ಆಗಿದೆ ನೋಡಿ. ಹೀಗೆ ನೋಡಿ, ಹೀಗೆ ಪಟಕ್ಕ ಬೀಳಬೇಕು. ಈಗ ಹೀಗೆ ಬಾಳೆಲೆ ಹಾಕೊಂಬ, ಎಲೆಗೆಲ್ಲ ತುಪ್ಪ ಹಚ್ಕೊಂಬ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಮಾಡಿದ್ರೆ ನಮ್ಮ ಕೆಲಸದವರೆಲ್ಲ ಸಹ ಇದ್ದಾರೆ, ಒಂಬತ್ತು ಜನ ಕೆಲಸದವರು. ನಾವೇ ಮಾಡ್ಕೊಂಡು ತಿಂದರೆ ಸರಿ ಆಗುದಿಲ್ಲಲ್ಲ, ಅದಕ್ಕೆ ಒಂಚೂರು ನಾನು ಜಾಸ್ತಿಯೇ ಮಾಡ್ತಾ ಇದ್ದೆ. ಹೀಗೆ ತುಪ್ಪ ಹಾಕೊಂಡು ಇಟ್ಕೊಂಡ್ಬಿಡುವ ಬಾಳೆ ಎಲೆ. ಬಾಳೆ ಎಲೆಗೆ ಸರಿಗೆ ತುಪ್ಪ ಹಾಕೊಳ್ಬೇಕು. ಫ್ರೆಂಡ್ಸ್, ಮೇಲೆ ನಿಂತು ತುಪ್ಪ ಹಾಕೊಂಬ ಹೀಗೆ. ಮೂರು ಹೀಗೆ ಲೆವೆಲ್ ಮಾಡ್ಕೊಂಬ ಫ್ರೆಂಡ್ಸ್. ಒಂಚೂರು ಚಪ್ಪೆ ಆದಮೇಲೆ ಪೀಸ್ ಮಾಡುವ, ಆಮೇಲೆ ತೋರಿಸ್ತೆ.
ನೋಡಿ ಫ್ರೆಂಡ್ಸ್, ಹಾಲು ಬಾಯಿ ಅಂದರೆ ಹೀಗೆ ತಳಕು ಬಳಕ ಅನ್ಕೊಂಡೇ ಇರ್ಕ, ಆವಾಗಲೇ ಟೇಸ್ಟ್ ಫ್ರೆಂಡ್ಸ್ ಅದು. ಎಷ್ಟು ಹೈ ಕ್ಲಾಸ್ ಹಾಲು ಬಾಯಿ ರೆಡಿ ಆಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಲೇಬೇಡಿ. Thank you.